ಖರ್ಗೆ ಅವರು ಹೇಳಿದ ತಕ್ಷಣ ಕುಂಭಮೇಳಕ್ಕೆ ಹೋಗುವವರನ್ನ ನಿಲ್ಲಿಸಲು ಸಾಧ್ಯವಿಲ್ಲ ಕುಂಭಮೇಳಕ್ಕೆ ಹೋಗುವವರು ಮುಕ್ತವಾಗಿದ್ದಾರೆ ಎಲ್ಲರೂ ಹೋಗುತ್ತಿದ್ದರೆ ಇದರಲ್ಲಿ ಏನೂ ಗೊಂದಲ ಆಗಲ್ಲ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಕುಂಭಮೇಳ ಕುರಿತು ಖರ್ಗೆ ಹೇಳಿಕೆ ಹಾಗೂ ಡಿಕೆಶಿ ಭಾಗಿ ವಿಚಾರಕ್ಕೆ ಸಂಬಂಧಿಸಿ ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು ಖರ್ಗೆ ಅವರದು ವೈಯಕ್ತಿಕ ಅಭಿಪ್ರಾಯ ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಭಕ್ತಿ ಇದ್ದವರು ಹೋಗಿಯೇ ಹೋಗುತ್ತಾರೆ ಮಂಗಳೂರಿನಿಂದಲೂ ರೈಲು ಹೊರಟಿದ್ದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಕುಂಭಮೇಳ ಹೊರಟಿದ್ದಾರೆ ಜನಸಂದಣಿ ಕಡಿಮೆಯಾಗಲಿ ಆಮೇಲೆ ನಾನು ಹೋಗಿ ಬರ್ತೀನಿ ಈಗ ಬಹಳ ರಶ್ ಇದೆ ಎಂದ್ರು ಮಂಗಳೂರಿನಿಂದ ಹೊರಟವರಲ್ಲಿ ಐವತ್ತು ಪರ್ಸೆಂಟ್ ಕಾಂಗ್ರೆಸ್ಸಿನವರೇ ಇದ್ದಾರೆ ಅದೇನು ಒಂದೇ ಪಕ್ಷಕ್ಕೆ ಸೀಮಿತವಾದ ಆಚರಣೆ ಅಲ್ಲ ಯಾರ ಭಕ್ತಿಗೂ ನಾವು ಅಡ್ಡಿಪಡಿಸಲು ಹೋಗಲ್ಲ ಜನರ ಭಕ್ತಿ ಪ್ರೀತಿ ವಿಶ್ವಾಸಕ್ಕೆ ಸಂಬಂಧಪಟ್ಟ ವಿಷಯವಾಗಿದೆ ಎಂದ್ರು ಹೇಳಿದರೆ ಅವರು ಮುಕ್ತವಾಗಿದ್ದಾರೆ ಎಲ್ಲರೂ ಹೋಗ್ತಿದ್ದಾರೆ ಗೊಂದಲ ಏನಾಗಲ್ಲ ಗೊಂದಲೇ ಗೊಂದಲ ಏನಾಗಲ್ಲ ಅವ್ರವ್ರ ಅವ್ರ ಭಕ್ತಿ ಅದು ಗೊಂದಲ ಹಾಕಿದ್ರಲ್ಲಿ ಅವ್ರ ಭಕ್ತಿ ಇದ್ದವ್ರು ಹೋಗೇ ಹೋಗ್ತಾರ ಗೊಂದಲ ಏನಲ್ಲ ಅವ್ರು ಹೋಗೋರ್ಗೆ ಯಾರು ಮುಕ್ತವಾಗಿದಾರಲ್ಲ ಇವ್ ಟ್ರೈನ್ ಇಲ್ಲಿ ಮಂಗ್ಳೂರಿಂದ ಹೊಂಟಿದ್ದಾರೆ ನಮ್ಮ ಕಾಂಗ್ರೆಸ್ನವ್ರು ಹೊಟ್ಟಿದ್ದಾರೆ ಅದರಲ್ಲಿ ಹ್ಮ್ ರಶ್ ಕಡಿಮೆ ಆಗಲ್ಲ ಆಮ ಹೋಗಿ ಬರ್ತೀವಿ ರಶ್ ಇದೆ ಬಹಳ ಮಂಗಳೂರಿಂದ ಹೋಗ್ತಾರೆ ನಮ್ಮವ್ರು ಫಿಫ್ಟಿ ಪರ್ಸೆಂಟ್ ನಮ್ಮವ್ರ ಅದ್ರಲ್ಲಿ ಹ್ಮ್ ನಮ್ಮ ಪಕ್ಷದವ್ರು ಹೊಟ್ಟಿದ್ದಾರೆ ಅದಕ್ಕೇನು ಪ್ರಶ್ನೆ ಇಲ್ಲ ಅದೇನು ಒಂದೇ ಪಕ್ಷಕ್ಕೆ ಸೀಮಿತ ನಮ್ಮವ್ರೆ ಅಲ್ಲೆಲ್ಲ ಉದಾಹರಣೆ ಬಹಳ ತಪ್ಪು ಎಲ್ಲರೂ ಅಲ್ಲಿ ಎಲ್ಲರೂ ಹೋಗ್ತಾರೆ ಅವರು ಅದೇ ಅದಕ್ಕೆ ಅವರು ಭಕ್ತಿಗೆ ನಾವು ಯಾರು ಅವರ ಅಡ್ಡಿಪಡಿಸ್ಲಿಕ್ಕಾಗಲ್ಲ ಅವ್ರ ಭಕ್ತಿ ಅದು ಅವರು ಪ್ರೀತಿ ಅವ್ರ ವಿಶ್ವಾಸ ಅದರಲ್ಲಿ ಬೇರೆಯವ್ರು ಹೇಳಲಿಕ್ಕಾಗಲ್ಲ ಅದು ಅವರವರ ಇಚ್ಛಾಶಕ್ತಿ ಅದು ಓಕೆ ಥ್ಯಾಂಕ್ ಯು